ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಮುದ್ರೆಗಳ ಬಗ್ಗೆ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ. ಯಾವ್ಯಾವ ಮುದ್ರೆನ ಯಾರ್ಯಾರು ಮಾಡಬೇಕು, ಏನೇನು ಪ್ರಯೋಜನ ಸಿಗುತ್ತೆ ಅಂತ ಎಲ್ರಿಗೂ ಗೊತ್ತಿಲ್ಲ ಅಂದ್ರೂ mudrayoga ದ ಬಗ್ಗೆ ತುಂಬಾ ಜನಕ್ಕಂತೂ ಗೊತ್ತು. ಆದ್ರೆ ಎಷ್ಟೊಂದು ಜನಕ್ಕೆ ಮುದ್ರೆಗಳಿಂದ ಪ್ರಯೋಜನ ಸಿಗುತ್ತಾ ಅಂತ ಡೌಟ್ ಕೂಡ ಇರುತ್ತೆ. ಖಂಡಿತವಾಗ್ಲೂ ಸ್ನೇಹಿತರೆ, ಮುದ್ರೆಗಳನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ ಅದರಿಂದ ಸಿಗಬಹುದಾದಂತಹ ಸಂಪೂರ್ಣ ಪ್ರಯೋಜನಗಳನ್ನ ನಾವು ಪಡ್ಕೊಳ್ಬಹುದು ರೆಗ್ಯುಲರ್ ಆಗಿ ನಾವು ಪ್ರಾಕ್ಟೀಸ್ ಮಾಡೋದ್ರ ಮುಖಾಂತರ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕೂಡ ಒಂದು ಅತ್ಯುತ್ತಮವಾದ ಮುದ್ರೆಯನ್ನ ತಿಳಿಸ್ತಾ ಇದ್ದೀನಿ. ಈ ಮುದ್ರೆಯನ್ನ ಮಾಡೋದ್ರಿಂದ ಅನೇಕ ಪ್ರಯೋಜನಗಳನ್ನ ಪಡ್ಕೊಳ್ಬಹುದು. ಯಾವ ಮುದ್ರೆ, ಏನೆಲ್ಲ ಪ್ರಯೋಜನಗಳು ಸಿಗುತ್ತೆ ತಿಳಿಸ್ತೀನಿ. ಅದಕ್ಕೂ ಮುಂಚೆ ಹೊಸದಾಗಿ ಚಾನೆಲ್ನ ನೋಡ್ತಾ ಇದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋವನ್ನ ಲೈಕ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ. ಇವತ್ತು ನಾನು ತಿಳಿಸ್ತಿರುವಂತಹ ಮುದ್ರೆ ಆಕಾಶ ಮುದ್ರೆ. ನೋಡಿ, ಈ ಮಧ್ಯದ ಬೆರಳು, ಹೆಬ್ಬೆರಳು ಎರಡನ್ನು ಹೀಗೆ ಜಾಯಿನ್ ಮಾಡಬೇಕು. ಹೀಗೆ ಆರಾಮಾಗಿ ನಿಮ್ಮ ತೊಡೆ ಮೇಲೆ ಕೈಗಳನ್ನ ಇಟ್ಕೊಂಡು ನೀವು ಕುತ್ಕೊಳ್ಬೇಕು. ಈ ಮುದ್ರೆಯನ್ನ ಮಾಡೋದ್ರಿಂದ ಏನೆಲ್ಲ ಪ್ರಯೋಜನ, ಎಷ್ಟೊತ್ತು ಮುದ್ರೆಯನ್ನ ಮಾಡಬೇಕು, ಯಾರ್ಯಾರು ಮಾಡಬಹುದು? ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ ಕಿವಿಯ ಎಲ್ಲಾ ಸಮಸ್ಯೆಗಳನ್ನ, ಕಿವಿಯ ಎಲ್ಲಾ ತೊಂದರೆಗಳನ್ನ ನಿವಾರಿಸ್ಕೊಬಹುದು. ಕಿವಿಯಲ್ಲಿ ನೋವು ಬರ್ತಾ ಇದ್ರೆ, ಕಿವಿಯಲ್ಲಿ ಶಬ್ದ ಬರೋದು, ಗುಯ್ ಅಂತ ಶಬ್ದ ಬರೋದು, ಕಿವಿಯಲ್ಲೇನೋ ಗಾಳಿ ಹೋದಾಗ ಆಗ್ತಿರತ್ತೆ ಅವಾಗವಾಗ, ಇತ್ತೀಚೆಗೆ ಯಾಕೋ ಕಿವಿ ಸರಿಯಾಗಿ ಕೇಳಿಸ್ತಿಲ್ಲ, ಈ ರೀತಿ ಹಲವಾರು ಸಮಸ್ಯೆ ಇರುತ್ತೆ ನೋಡಿ. ಕಿವಿ ಸೋರ್ತಾ ಇದೆ ಅನ್ನೋರೆಲ್ಲರೂ ಈ ಆಕಾಶ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ ಕಿವಿಯ ಎಲ್ಲಾ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ದಿನಕ್ಕೆ ಯಾವುದೇ ಸಮಯದಲ್ಲಾದ್ರೂ ಸರಿ 20 ನಿಮಿಷಗಳ ಕಾಲ ಪ್ರಾಕ್ಟೀಸ್ ಮಾಡಿ. ಬೆಳಿಗ್ಗೆ 10 ಮಿನಿಟ್ಸ್, ಸಂಜೆ 10 ಮಿನಿಟ್ಸ್ ಕೂಡ ಪ್ರಾಕ್ಟೀಸ್ ಮಾಡ್ಬೋದು. ದಿನಕ್ಕೆ 20 ನಿಮಿಷ ನೀವು ಪ್ರಾಕ್ಟೀಸ್ ಮಾಡೋದ್ರಿಂದ ಡೈಲಿ ನಿಮ್ಮ ಕಿವಿಯ ಎಲ್ಲಾ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಜೊತೆಗೆ ಇದು ನಮ್ಮ ಹೃದಯದ ಆರೋಗ್ಯವನ್ನ ಕಾಪಾಡುತ್ತೆ ಅಂತಾನೆ ಹೇಳ್ಬೋದು. ಹೃದಯದ ಆರೋಗ್ಯ ಚೆನ್ನಾಗಿರ್ಬೇಕಪ್ಪ ಅಂದ್ರೆ ನೀವು ಡೈಲಿ ಆಕಾಶ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಿ. ಕೆಲವರಿಗೆ ಆಂಜಿಯೋಗ್ರಾಮ್ ಆಗಿರುತ್ತೆ ನೋಡಿ, ಅಂಥವ್ರಿಗೆ ಆಂಜಿಯೋಗ್ರಾಮ್ ಆದ್ಮೇಲೆ ಅವ್ರಿಗೆ ತುಂಬಾ ಪೇಯ್ನ್ ಇರುತ್ತೆ, ತಡ್ಕೊಳ್ಳೋದಕ್ಕಾಗ್ತಿರೋದಿಲ್ಲ, ಬ್ಯಾಕ್ ಪೇಯ್ನ್ ಬರ್ತಿರುತ್ತೆ. ಸೊ ಅನೇಕ ಸಮಸ್ಯೆಗಳು ಅವ್ರನ್ನ ಆಮೇಲೆ ಪೇಯ್ನ್ ತುಂಬಾ ಕಾಡ್ತಾ ಇರುತ್ತೆ ಅವ್ರನ್ನ. ಆ ಪೇಯ್ನ್ ಹೋಗ್ಬೇಕು ಅಂತಂದ್ರೆ ನೀವು ಆಕಾಶ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಬೇಕು. ಆಮೇಲೆ ಆಂಜಿಯೋಗ್ರಾಮ್ ಆಗಿರೋರು ಪ್ರಾಕ್ಟೀಸ್ ಮಾಡಬೇಕು. ನೋವು ನಿವಾರಣೆ ಆಗಬೇಕು ಅಂದ್ರೆ ಊಟಕ್ಕಿಂತ ಮುಂಚೆ 15 ನಿಮಿಷಗಳ ಕಾಲ, ಊಟ ಮಾಡೋದಕ್ಕಿಂತ ಮುಂಚೆ 15 ನಿಮಿಷಗಳ ಕಾಲ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಮೂರೊತ್ತು ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಮ ಹೃದಯದ ಆರೋಗ್ಯ ಕೂಡ ಚೆನ್ನಾಗಾಗತ್ತೆ. ಆ ಆಂಜಿಯೋಗ್ರಾಮ್ ಆದ್ಮೇಲೆ ಏನು ನಿಮ್ಗೆ ಪೇಯ್ನ್ ಇರುತ್ತೆ ಅದು ಕೂಡ ನಿವಾರಣೆ ಆಗುತ್ತೆ. ಹಾಗೆ ಇತ್ತೀಚಿನ ದಿನಗಳಲ್ಲಿ BP ಅನ್ನೋ ಸಮಸ್ಯೆ ಸಾಮಾನ್ಯವಾಗಿ ತುಂಬಾ ಜನರನ್ನ ಕಾಡ್ತಾ ಇದೆ. ಹೈ BP ಇರುತ್ತೆ ಕೆಲವ್ರಿಗೆ, ಲೋ BP ಇರುತ್ತೆ. ಹೈ BP ಇರೋರು, ಲೋ BP ಇರೋರು ಇಬ್ರು ಪ್ರಾಕ್ಟೀಸ್ ಮಾಡ್ಬೋದು. ಇದು BPಯನ್ನ ನಿಯಂತ್ರಣಕ್ಕೆ. ಹಾಗೆ ಇತ್ತೀಚಿನ ದಿನಗಳಲ್ಲಿ BP ಸಮಸ್ಯೆ ಎಲ್ಲರನ್ನೂ ಕಾಡ್ತಾ ಇದೆ, ತುಂಬಾ ಜನರನ್ನ ಕಾಡ್ತಾ ಇದೆ ಅಂತಾನೆ ಹೇಳ್ಬೋದು. ಕೆಲವ್ರಿಗೆ ಹೈ BP ಇರುತ್ತೆ, ಕೆಲವ್ರಿಗೆ ಲೋ BP ಇರುತ್ತೆ. ಇಬ್ರು ಇದನ್ನ ಪ್ರಾಕ್ಟೀಸ್ ಮಾಡ್ಬೋದು. ದಿನಕ್ಕೆ 30 ನಿಮಿಷ ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಮ BP ನಿಯಂತ್ರಣಕ್ಕೆ ಬರುತ್ತೆ, ನಾರ್ಮಲ್ ರೇಂಜ್ ಅಲ್ಲಿ ಇರುತ್ತೆ ಅಂತಾನೆ ಹೇಳ್ಬೋದು. 30 ನಿಮಿಷ ಒಟ್ಟಿಗೆ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡೋದಕ್ಕಾಗೋದಿಲ್ಲ ಅಲ್ಲ, ಬೆಳಗ್ಗೆ 10 ಮಿನಿಟ್ಸ್, ಮಧ್ಯಾಹ್ನ 10 ಮಿನಿಟ್ಸ್, ಸಂಜೆ 10 ಮಿನಿಟ್ಸ್ ನೀವು ಈ ರೀತಿ ಪ್ರಾಕ್ಟೀಸ್ ಮಾಡ್ಕೋಬಹುದು. ಮೂರೊತ್ತು 10-10 ಮಿನಿಟ್ಸ್ ನೀವು ಪ್ರಾಕ್ಟೀಸ್ ಮಾಡಬಹುದು.
ಯಾವ ಟೈಮಲ್ಲಾದರೂ, ಊಟಕ್ಕಿಂತ ಮುಂಚೆ ಆದರೂ ಮಾಡ್ಬೋದು, ಊಟ ಆದ್ಮೇಲಾದರೂ ಮಾಡ್ಬೋದು. ನಿಮಗೆ ಯಾವಾಗ ಟೈಮ್ ಸಿಗುತ್ತೆ ಅವಾಗೆಲ್ಲ ಇದನ್ನು ನೀವು ಪ್ರಾಕ್ಟೀಸ್ ಮಾಡಿ. ಇಡೀ ದಿನಕ್ಕೆ ಫುಲ್ ಡೇನಲ್ಲಿ ನೀವು ಒಂದು ದಿನಕ್ಕೆ 30 ನಿಮಿಷಗಳ ಕಾಲ ಪ್ರಾಕ್ಟೀಸ್ ಮಾಡಬೇಕು. ಹಾಗೆ ಇತ್ತೀಚಿನ ದಿನಗಳಲ್ಲಿ ಇನ್ನೊಂದು ಸಮಸ್ಯೆ ಹೆಚ್ಚಾಗಿ ತುಂಬಾ ಜನರನ್ನ ಕಾಡೋದು ಮೈಗ್ರೇನ್ ಸಮಸ್ಯೆ. ಮೈಗ್ರೇನ್ ತಲೆನೋವು ಅಂತ ತುಂಬಾ ಜನ ಒದ್ದಾಡ್ತಿರ್ತಾರೆ ಅಲ್ವಾ? ಅಂಥವರು ದಿನಕ್ಕೆ 30 ನಿಮಿಷ ರೆಗ್ಯುಲರ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಹೋಗಿ ನಿಮ್ಮ ಮೈಗ್ರೇನ್ ಸಮಸ್ಯೆ ನಿವಾರಣೆ ಆಗುತ್ತೆ. ಮೈಗ್ರೇನ್ ತಲೆನೋವು ಇದ್ದಾಗಲೂ ಕೂಡ ನೀವು ಇದನ್ನ ಪ್ರಾಕ್ಟೀಸ್ ಮಾಡ್ಬೋದು. ಅಥವಾ ಪದೇ ಪದೇ ಮೈಗ್ರೇನ್ ಸಮಸ್ಯೆ ನನ್ನನ್ನು ಕಾಡ್ತಾ ಇದೆ ಅಂದ್ರೆ ರೆಗ್ಯುಲರ್ ಆಗಿ ಒಂದು 40 ಡೇಸ್ ಇದನ್ನ ಡೈಲಿ ಅರ್ಧ ಗಂಟೆ ಅಂದ್ರೆ 10-10 ಮಿನಿಟ್ಸ್ ಹೇಳದ್ನಲ್ಲ, ಆ ರೀತಿ ದಿನಕ್ಕೆ 3 ಸಲ 10-10 ಮಿನಿಟ್ಸ್ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಮೈಗ್ರೇನ್ ಸಮಸ್ಯೆ ಕೂಡ ನಿವಾರಣೆ ಆಗುತ್ತೆ. ಇನ್ನು ನಮ್ಮ ಮೂಳೆಗಳಿಗೆ ಕ್ಯಾಲ್ಸಿಯಂ ಸಪ್ಲೈ ಆಗೋದಕ್ಕೆ ಇದು ತುಂಬಾ ಸಹಕಾರಿ. ಅದರಿಂದ ನಮ್ಮ ಮೂಳೆಗಳು ಕೂಡ ಸ್ಟ್ರಾಂಗ್ ಆಗುತ್ತೆ. ಮೂಳೆಗಳಲ್ಲಿ ನೋವು ಬರ್ತಾ ಇದ್ರೆ, ಕಾಲುಗಳಲ್ಲಿ ಸೆಳೆತ ಬರ್ತಾ ಇದ್ರೆ, ಕೈಗಳಲ್ಲಿ ಈ ರೀತಿ ಎಲ್ಲ ನೋವು ಬರುತ್ತೆ ನೋಡಿ, ಅದೆಲ್ಲವೂ ನಿವಾರಣೆ ಆಗುತ್ತೆ. ಕ್ಯಾಲ್ಸಿಯಂ ಕೊರತೆ ನಿಮ್ಗೇನಾದ್ರೂ ಉಂಟಾಗಿದ್ರು ಕೂಡ ಇದನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮ್ಮ ದೇಹಕ್ಕೆ, ನಿಮ್ಮ ಮೂಳೆಗಳಿಗೆ ಕ್ಯಾಲ್ಸಿಯಂ ಪೂರೈಕೆಯನ್ನ ಇದು ಸರಿಯಾಗಿ ಮಾಡುತ್ತೆ. ಅದರಿಂದ ನಮ್ಮ ಬೋನ್ಸ್ ಕೂಡ ಸ್ಟ್ರಾಂಗ್ ಆಗುತ್ತೆ. ಈ ಮೂಳೆಗಳಿಂದ ಏನು ನೋವು ಬರ್ತಿರುತ್ತೆ, ಈ ಏನು ಕಾಲುಗಳು, ಕೈಗಳು, ಸೊಂಟ ನೋವೆಲ್ಲ ಬರ್ತಿರುತ್ತೆ, ಸೆಳೆತ ಉಂಟಾಗ್ತಿರುತ್ತೆ, ಅದೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಮತ್ತೆ ಹಲ್ಲು ನೋವನ್ನ ಕೂಡ ಇದು ನಿವಾರಿಸುತ್ತೆ ಅಂತಾನೆ ಹೇಳ್ಬೋದು. ಹಲ್ಲು ನೋವಿರೋ ಟೈಮಲ್ಲಿ ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ ಹಲ್ಲು ನೋವು ಕೂಡ ಕಡಿಮೆ ಆಗತ್ತೆ. ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮ್ಗೆ ಇದರಿಂದ ರಿಸಲ್ಟ್ ಸಿಗತ್ತೆ. ಹಾಗೆ ಗ್ಯಾಸ್ಟ್ರಿಕ್ ಸಮಸ್ಯೆಗೂ ಇದು ರಾಮಬಾಣ. ಆಸಿಡಿಟಿಯನ್ನ ಕೂಡ ನಿವಾರಣೆ ಮಾಡುತ್ತೆ. ಎಲ್ಲ ಹೊರಗಡೆ ಹೋಗಿರ್ತೀವಿ, ಯಾವುದೋ ಫಂಕ್ಷನ್ಗೆ ಹೋಗಿರ್ತೀವಿ, ಹೊಟ್ಟೆ ತುಂಬಾ ಊಟ ಮಾಡ್ಬಿಟ್ಟಿರ್ತೀವಿ, ಅವಾಗ ಇದನ್ನ ನಾವು ಪ್ರಾಕ್ಟೀಸ್ ಮಾಡೋದ್ರಿಂದ ತುಂಬಾ ಒಂದು ಡೈಜೆಷನ್ ಚೆನ್ನಾಗಾಗತ್ತೆ ನಿಮ್ಗೆ. ಎಲ್ಲಾದ್ರೂ ಹೊರಗಡೆ ಹೋಗಿರ್ತೀರಾ, ಜಾಸ್ತಿ ಊಟ ಮಾಡ್ಬಿಟ್ಟಿರ್ತೀರಾ, ತುಂಬಾ ಹೊಟ್ಟೆ ಭಾರ ಅನಿಸ್ತಿರುತ್ತೆ, ಜೀರ್ಣ ಆಗ್ತಿರೋದಿಲ್ಲ. ಆಗ ಬರ್ತಾ ಆನ್ the way ನೀವು ಈ ಮುದ್ರೆಯನ್ನ ಟ್ರಾವೆಲ್ ಮಾಡ್ಬೇಕಾದ್ರೆ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದ್ರೆ ಒಂದು 10 ಮಿನಿಟ್ಸ್ 15 ಮಿನಿಟ್ಸ್ ಮಾಡಿದ್ರೆ ಸಾಕು, ನಿಮ್ಗೆ ಆ ತಿಂದಿರುವಂಥ ಆಹಾರ ಸರಿಯಾಗಿ ಡೈಜೆಸ್ಟ್ ಆಗತ್ತೆ. ಆ ಆಹಾರದಿಂದ ನಿಮ್ಗೆ ಏನು ತೊಂದರೆ ಉಂಟಾಗೋದಿಲ್ಲ. ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋರು ಕೂಡ ಇದನ್ನ ಮಾಡಬಹುದು. ಸ್ನೇಹಿತರೆ, ಈ ಆಕಾಶ ಮುದ್ರೆಯಿಂದ ನೋಡಿ ಎಷ್ಟೆಲ್ಲ ಪ್ರಯೋಜನ ಇದೆ ಅಲ್ವಾ? ಟ್ರೈ ಮಾಡಿ, ಖಂಡಿತ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನೋಡಿ ಯಾವ ರೀತಿ ಮಾಡೋದು ಅಂದ್ರೆ, ನೋಡಿ ಈ ಮಧ್ಯ ಬೆರಳು, ಈ ಹೆಬ್ಬೆರಳನ್ನ ಈ ರೀತಿ ಜಾಯಿನ್ ಮಾಡಬೇಕು. ತುಂಬಾ ಈ ರೀತಿ ಪ್ರೆಸ್ ಮಾಡು ಇಟ್ಕೋಬಾರ್ದು, ತುಂಬಾ ಲೂಸಾಗೂ ಇಟ್ಕೋಬಾರ್ದು, ಮತ್ತೆ ಹೀಗೆ ಹೀಗೆ ಈ ರೀತಿ ಎಲ್ಲ ಇಟ್ಕೋಬಾರ್ದು. ನೋಡಿ ಈ ರೀತಿ ಜಾಯಿನ್ ಆಗಬೇಕು. ನೋಡಿ ಹೀಗೆ ಉಳಿದ ಬೆರಳುಗಳು ಈ ರೀತಿ ಸ್ಟ್ರೇಟ್ ಆಗಿರ್ಬೇಕು. ಈ ರೀತಿ ಆರಾಮಾಗಿ ಕೂತ್ಕೊಂಡು ಮಾಡಿ. ಇದನ್ನ ಪ್ರಾಕ್ಟೀಸ್ ಮಾಡಬೇಕಾದ್ರೆ ಆದಷ್ಟು ಏಕಾಗ್ರತೆಯಿಂದ ಮಾಡಿದ್ರೆ ತುಂಬಾನೇ ಒಳ್ಳೇದು. ಇಲ್ಲ ಟಿವಿ ನೋಡ್ತಿದ್ದೀರಾ ಅಥವಾ ಏನೋ ಕೆಲಸ ಮಾಡ್ತಿದ್ದೀರಾ ಅಥವಾ ಏನೋ ಟ್ರಾವೆಲ್ ಮಾಡ್ತಿದ್ದೀರಾ ಅಂದ್ರೂ ಕೂಡ ಟ್ರೈ ಮಾಡ್ಬೋದು, ರಿಸಲ್ಟ್ ಸಿಗುತ್ತೆ. ಆದರೆ ಏಕಾಗ್ರತೆಯಿಂದ ಈ ಮುದ್ರೆ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಮಾಡೋದ್ರಿಂದ ಅಥವಾ ನಿಮ್ಮ ಇಷ್ಟ ದೇವರ ಏನು ಶ್ಲೋಕಗಳಿರ್ಬೋದು, ಮಂತ್ರಗಳಿರ್ಬೋದು, ಅದನ್ನು ಹೇಳ್ಕೊಳ್ತಾ ಮಾಡೋದ್ರಿಂದ ಹೆಚ್ಚು ಪ್ರಯೋಜನವನ್ನ ಪಡ್ಕೊಳ್ತೀರಾ ಸ್ನೇಹಿತರೆ. ಏಕಾಗ್ರತೆ ಕೂಡ ಜಾಸ್ತಿ ಆಗುತ್ತೆ. ಮುದ್ರೆಯಿಂದ ಸಿಗಬೇಕಾದಂತಹ ಸಂಪೂರ್ಣ ಪ್ರಯೋಜನ ಕೂಡ ಸಿಗುತ್ತೆ. ಆಕಾಶ ಮುದ್ರೆಯಿಂದ ಏನೆಲ್ಲ ಪ್ರಯೋಜನ ಸಿಗುತ್ತೆ ಅಂತ ಗೊತ್ತಾಯ್ತಲ್ವಾ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋವನ್ನ ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನ ಎಲ್ರಿಗೂ ಶೇರ್ ಮಾಡಿ, ಎಲ್ರಿಗೂ ಯೂಸ್ ಆಗಲಿ. ಮತ್ತೆ ಇನ್ನೂ ಸಾಕಷ್ಟು ಮುದ್ರೆಗಳಿದೆ, ಅದ್ರ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋ ಇಷ್ಟ ಆಯ್ತಾ, ಹೇಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ. ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ವಿಡಿಯೋಸ್ ನಿಮಗೋಸ್ಕರ ಬರ್ತಾ ಇರುತ್ತೆ. ನನ್ನ ಫೇಸ್ಬುಕ್ ಪೇಜಿಂದ ವಿಡಿಯೋವನ್ನು ನೋಡ್ತಾ ಇದ್ರೆ ದಯವಿಟ್ಟು ಪೇಜನ್ನು ಫಾಲೋ ಮಾಡಿ, ಲೈಕ್ ಮಾಡಿ, ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ. Thank you.